Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಏನು ದೆಹಲಿಯಲ್ಲಿ ಹೋರಾಟ ನಡೀತಾ ಇದೆ. ಈಗಾಗಲೇ ಡಿಸೆಂಬರ್ ಆರನೇ ತಾರೀಕಿನಿಂದ ದಲ್ಲೇವಾಲ ಗಡಿ ದೆಹಲಿ ಗಡಿ ಭಾಗದಲ್ಲಿ ಎಂ ಎಸ್ ಪಿ ಬೆಲೆ ದರ ನಿಗದಿ ಆಗ್ಬೇಕಂತೇಳಿ, ನೀವು ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗ್ಬೇಕಂತೇಳಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ.
నాకైతే ఒక డేట్
ನಮ್ಮನ್ನು ಆಳುವಂಥ ಸರ್ಕಾರ ಕೇಂದ್ರ ಸರ್ಕಾರ ಮಾತುಕತೆಗೆ ಕರೆದಿಲ್ಲ.
డేట్ తీసుకో కాంప్రమైజ్
ಆದರೆ ಇಲ್ಲಿಯವರೆಗೂ ಸುಪ್ರೀಂ ಕೋರ್ಟು ಆದೇಶ ಕಳಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಇದನ್ನ ಮಧ್ಯವಹಿಸಿ ಮಾತಾಡ್ಬೇಕಂತ ಹೇಳಿದ್ರು ಕೂಡ ಇವತ್ತು ಸರ್ಕಾರ ಎಚ್ಚರ ಇಲ್ಲ. ಇವತ್ತು ಅದಕ್ಕೆ ದಲ್ಲೇವಾಲ ಬೆಂಬಲವಾಗಿ ಇವತ್ತು ಒಂದು ದಿನ ಧರಣಿಯನ್ನು ಮಾಡ್ತಾ ಇದ್ದೀವಿ. ಇದು ಇದೇ ರೀತಿ ಮುಂದುವರೆದರೆ ಮತ್ತೆ ಅದು ಹೋದ ಎರಡು ವರ್ಷದಿಂದ ಯಾವ ರೀತಿ ಹೋರಾಟ ನಡೀತೆ ಮತ್ತು ಅದೇ ರೀತಿ ಕೂಡ ಇವತ್ತು ಮಾಡಬೇಕಾಗುತ್ತೆ.
ಇವತ್ತು ಇವತ್ತು ಇಲ್ಲ ಬಂದು ಏನೋ ಒಂದು ಮಾತುಕತೆಗೆ ಅವರು ಬಂದಿದ್ದಾರೆ. ಇನ್ನು ಸ್ವಲ್ಪ ಇದೆ ಸ್ವಾಮಿ, ಅದು ಮಾಡಿ ಮುಗಿಸ್ತೀವಿ ಅಂತ.
ಇವತ್ತು ನಮ್ಮ ಕೇಂದ್ರದಲ್ಲಿ ಆಳ್ತಕ್ಕಂಥ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇದನ್ನ ಏನು ದಲ್ಲೇವಾಲ ಜೀವ ಉಳಿಸ್ಬೇಕಂತೇಳಿ ಇವತ್ತು ಧರಣಿಯನ್ನ ಈ Ballari ಜಿಲ್ಲೆಯಲ್ಲಿ ಮಾಡ್ತಾ ಇದೀವಿ. ಎಲ್ಲರಿಗೂ ಕೂಡ ಒಂದು ಮನವಿಯನ್ನ ಮಾಡ್ತಾ ಇದೀವಿ ನಮ್ಮ ಆಳುವಂತ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ. ಇದು ತಕ್ಷಣನೇ ಮಾತುಕತೆ ಕರೆದು ಈ ಸತ್ಯಾಗ್ರಹವನ್ನ ಏನು ಉಪ ಸತ್ಯಾಗ್ರಹವನ್ನ ದಲ್ಲೇವಾಲ ಏನ್ ಮಾಡ್ತಾ ಇದ್ದಾರೆ ಅವರ ಜೀವ ಉಳಿಸ್ಬೇಕಂತೇಳಿ ಅವರ ಬೆಂಬಲವಾಗಿ ಇವತ್ತು Ballari ಯಲ್ಲಿ ಮಾಡ್ತಾ ಇದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.